ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕನ್ನಡ one B H A flat friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ one B H A flat. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಏನು ವಿಡಿಯೋ ಮಾಡಿ ಸರ್ ನಮ್ಮದು ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ನಾನು ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್. ಆದಷ್ಟು ನಿಮಗೆ ಏನು ಮಾಹಿತಿ ಬೇಕು ಕಮೆಂಟಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಅದ್ರ ಬಗ್ಗೆ ನಾನು ಮಾಹಿತಿ ನಿಮಗೆ ಕೊಡ್ಕೊಂಡು ಬರ್ತಾಯಿದ್ದೀನಿ friend. One B H A flat ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಿರುವಂತಹ ಒಂದು ಸಾಕಷ್ಟು ಜನ ಏನು ಕೇಳಿರೋ ಅದು ಖಂಡಿತ ಬಿಳಿಜಾಜಿ ಇದಾಗಿರ್ಬೋದು. ಕೆಲಸ ಇನ್ನೂ ನಡೀತಾ ಇಲ್ಲ ಬಿಳಿಜಾಜಿದು. ಸದ್ಯದಲ್ಲೇ ಅದು ಮಾಹಿತಿನೂ ಸಹ ಸಿಗ್ತಾ ಇಲ್ಲ. ಅದ ನಂತರ ನಿಮಗೆ ಇಲ್ಲಿ ಕೇಳ್ತಾ ಇದ್ದಾರೆ ಸಾಕಷ್ಟು ಇಲ್ಲಿ ನಿಮ್ಮ ಖಾತೆಗಳು ಯಾವುದೇ ಒಂದು ಕ್ಷೇತ್ರದಾಗಿರಲಿ ಖಾತೆಗಳು ಖಂಡಿತ ಆದಾದ ನಂತರ ನಿಮ್ಮ ರಿಜಿಸ್ಟ್ರೇಷನ್ ಕರೀತಾರೆ. ಇಲ್ಲಿ ಸುಮಾರು ಜನ ಕೇಳ್ತಾ ಇರೋದು ಒಂದೇ, ಸರ್ ನಮ್ಗೆ ಯಾವಾಗ ಮನೆಗಳು ಕೊಡ್ತಾರೆ ಅಂತ. ಖಂಡಿತವಾಗಿ ಇದು ಮನೆ ಕೊಡೋಕ್ಕಿಂತ ಇದು ಸರ್ಕಾರದ ಮೊದಲು ಮೇನು ಖಾತೆಗಳ ನಂತರ ನಿಮಗೆ ರಿಜಿಸ್ಟ್ರೇಷನ್ ಕರೀತಾರೆ, ವೆಯ್ಟ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಇತ್ತೀಚೆಗೆ ದಿನಗಳಲ್ಲಿ ರೀಸೆಂಟಾಗಿ ಕುಟ್ನಳ್ಳಿದು ಮತ್ತು ಜೆ ಬಂಜೀಪುರದು ಪೇಪರ್ನ ಅಲ್ಲನ್ಸಲ್ಲಿ ಬಂದಿದೆ, ಅದನ್ನು ಸಹ ನಾವು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಸರ್ವೆ ನಂಬರ್ ಯಾವುದು ಅಂತ ತಿಳಿಸಿಲ್ಲ ಫ್ರೆಂಡ್. ಇಷ್ಟು ನಿಮಗೆ ತಿಳಿಸೋದು ನಾನು ಇಷ್ಟಪಡ್ತೀನಿ. ಏನೋ ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ಸೆಟ್ಟಿಹಳ್ಳಿದು ಆಲ್ಮೋಸ್ಟ್ ಕೇಳ್ತಾ ಇದ್ದಾರೆ. ಅದು ಸೆಟ್ಟಿಹಳ್ಳಿ ಸದ್ಯದಲ್ಲಿ ಕೆಲಸ ನಡೀತಾ ಇದೆ. ನಾನು ವಿಸಿಟ್ ಮಾಡಿದೆ ಸೆಟ್ಟಿಹಳ್ಳಿಯಲ್ಲಿ. ಸದ್ಯಕ್ಕೆ ಅಲ್ಲಿ ಫ್ಲೋರ್ಗಳೆಲ್ಲ ಎದಾಳ್ತಾ ಇದೆ, ಒಳಗಡೆ ಟೈಲ್ಸ್ ಹಾಕ್ತಾ ಇದ್ದಾರೆ ಸೆಟ್ಟಿಹಳ್ಳಿದು. ಸದ್ಯದಲ್ಲೇ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅದ್ರ ಬಗ್ಗೆ ಅಂತ ನಾನು ತಿಳಿಸ್ತೀನಿ ಫ್ರೆಂಡ್. ಇಲ್ಲಿ ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat ಸುಮಾರು ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ ವಿಡಿಯೋ ಅಪ್ಲೋಡ್ ಮಾಡಿ ಸರ್ ಅಂತ. ಖಂಡಿತವಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಕಾರಣಾಂತರದಿಂದ ಜಾಸ್ತಿ ನಾನು ವಿಡಿಯೋ ಅಪ್ಲೋಡ್ ಆಯ್ತಾಯಿಲ್ಲ. ಸದ್ಯದಲ್ಲಿ ನಾನು ಎಲ್ಲ ಇನ್ನು ಮುಂದೆ ರಿಸರ್ಚ್ ಮಾಡಿ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಕೊಡ್ಕೊಂಡು ಬರ್ತಾಯಿದ್ದೀನಿ. ಲೈವು ನಾನು ಜಾಸ್ತಿ ತಾಂತ ಇಲ್ಲ, ಹಾಗಾಗಿ ವಿಡಿಯೋನು ಎಲ್ಲ ಒಂದು ಒಂದು ದಿವಸಕ್ಕೆ ಈ ಥರ ಮಾಹಿತಿ ಸಿಗ್ತಾ ಖಂಡಿತವಾಗಿ ನಿಮಗೆ ಯಾವುದೇ ಕಾಲ ಮಿಸ್ ಇಲ್ದಂಗೆ ನಿಮಗೆ ಅಪ್ಲೋಡ್ ನಾನು ಮಾಡೇ ಮಾಡ್ತೀನಿ ಅಂತ ನಾನು ತಿಳಿಸ್ತೀನಿ. ಇದೇ ಥರ ಇಲ್ಲಿ ಗಾಣಿಗಳ್ಳಿಲ್ಲೂ ಸಹ ತಿಳಿಸಿದರು. ಗಾಣಿಗಳ್ಳಿಲ್ಲೂ ಸಹ ನಮಗೆ ಅಲ್ಲೇನು ಕೆಲಸ ನಡೀತಾ ಇದೆ ಅಂತ. ನಾನು ಹೋದಾಗ ಸದ್ಯಕ್ಕೆ ಅಲ್ಲಿ ಫ್ಲೋರ್ಗಳು ನಡೀತಾ ಇದೆ. ಫ್ಲೋರ್ಗಳು ಕೆಲಸ ಕಂಪ್ಲೀಟ್ ಆಗಿದ್ದಾವೆ, ಸಣ್ಣ ಪುಟ್ಟ ಕೆಲಸ ನಡೀತಾ ಇದ್ದಾವೆ, ಅದೇಂತಿಲ್ಲ. ಕೆಂಚನಾಪುರ ಕೆಂಚನಾಪುರದಲ್ಲಿ ಟೂ ಬಿ ಎಚ್ ಕೆ ಕೆಲಸ ನಡೀತಾ ಇದೆ. ಆ ಒನ್ ಬಿ ಎಚ್ ಎದು ಸಣ್ಣ ಪುಟ್ಟ ಇನ್ನೂ ಕೆಲಸ ನಡಿಬೇಕು. ಸದ್ಯಕ್ಕೆ ಕೆಂಚನಾಪುರದಲ್ಲಿ ಅವ್ರಿಗೆ ಏನು ಮಾರ್ಚು ಏಪ್ರಿಲಲ್ಲೇನೋ ಕೊಡ್ತೀವಿ ಅಂತ ಮೆಸೇಜ್ ಕೊಟ್ಟು ಕಳಿಸ್ತಾ ಇದ್ದಾರೆ. ಅಂದರೆ ಅದರೊಳಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಕಾದು ನೋಡಬೇಕು. ಯಾಕೆಂದರೆ ಮ ಬಿದ್ರಳ್ಳಿನೂ ಸಹ ಅವ್ರಿಗೂ ಡೀಟೇಲ್ಸ್ ಹೇಳಿದರು, ಡೀಟೇಲ್ಸ್ ಅದು ಕೆಲಸ ನಡಿಬೇಕು. ಹಾಗಾಗಿ ಇವೆಲ್ಲ ಪ್ರತಿಯೊಂದು ಹೇಳಿ ಡೇಟಲ್ಲಿ ಸ್ವಲ್ಪ ಕೊಟ್ಟರೆ ಇನ್ನೂ ಒಳ್ಳೆಯದು ಸರ್ಕಾರದವರು ಅಂತಲೇ ಹೇಳ್ಬೋದು. ಫಂಡ್ ಇಲ್ಲಿ ನಿಮಗೆ ತಿಳಿಸೋದು, ಸಾಕಷ್ಟು ಜನ ಇಲ್ಲಿ ಬ್ಯಾಂಕ್ಗಳು ರಿಜಿಸ್ಟ್ರೇಷನ್ ಮಾಡಿಸ್ಕೊತಾ ಇದ್ದಾರೆ. ಏನು ಸುಮಾರು ಸಾಕಷ್ಟು ಕ್ಷೇತ್ರಗಳಲ್ಲಿ ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ಬ್ಯಾಂಕ್ ಲೋನ್ ಪ್ರೊಸೆಸ್ ಮಾಡಿಸ್ತಾ ಇದ್ದಾರೆ. ಇಷ್ಟು ನಿಮಗೆ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಕುಟ್ನಳ್ಳಿದು ಸಾಕಷ್ಟು ಜನ ತೋಟಗೆರೆ ಕೇಳ್ತಾಯಿದ್ದಾರೆ, ಎಲ್ಲವೂ ಕೊಡ್ತಾರೆ. ಕೆಲಸ ತೋಟಗೆರೆ ನಡೀತಾ ಇದೆ ನಿಮ್ಮ ಕಂಡಂಗೆ. ಅಲ್ಲಿ ಸದ್ಯಕ್ಕೆ ಜೋರಾಗಿ ನಡೀತಾ ಇರೋದೊಂದು ತೋಟಗೆರೆ ಕೆಲಸನೇ ಒಂದು. ಎಲ್ಲ ಖಾತೆಗಳಾಗಬೇಕು. ಏನು ಈ ಖಾತಾ ಆದಮೇಲೆ ನಂತರ ಪ್ರತಿಯೊಂದು ಇದು ಲೋನ್ ಕರೆಯೋದಾಗಲಿ, ನಿಮ್ಮ ರಿಜಿಸ್ಟ್ರೇಷನ್ ಆಗಲಿ, ಪ್ರತಿಯೊಂದು ಡೀಟೇಲ್ಸು ಸಿಗುತ್ತೆ ಅಂತ ನಾನು ತಿಳಿಸ್ತೀನಿ. ಒಂದು ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಬಿ ಎಚ್ ಎ ಫ್ಲಾಟು ಸಾಕಷ್ಟು ಕಡೆ ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ನಿಂತಿದ್ದೀವೋ ಅಲ್ಲಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಖಂಡಿತವಾಗಿ ಅದು ಕೆಲಸ ಶುರು ಮಾಡ್ತಾರೆ ಅಂತ ಹೇಳ್ಬೋದು ಅಂತ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.